ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಡುವಂತೆ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಒತ್ತಾಯ. ತುಂಗಭದ್ರಾ ಎಡದಂಡೆ ಕಾಲುವೆ ನೀರು ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಸರಬರಾಜು ಮಾಡುವಂತೆ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಸುದ್ದಿಗೋಷ್ಠಿ ಮೂಲಕ ಒತ್ತಾಯಿಸಿತು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಬಸವಂತರಾಯಗೌಡ ಕಲ್ಲೂರು ಮಾತನಾಡಿರುವುದು, ತಾಲೂಕು ವ್ಯಾಪ್ತಿಯಲ್ಲಿ ಬೇಸಿಗೆ ಹಂಗಾಮಿನಲ್ಲಿ ಸಾವಿರಾರು ಹೆಕ್ಟೇರ್ ಭತ್ತ ನಾಟಿ ಮಾಡಿರುವ ರೈತರಿಗೆ ಬೆಳೆ ಕೈ ಸೇರುವ ಮೊದಲೇ ಒಣಗುವ ಭೀತಿ ಶುರುವಾಗಿದೆ. ಐಸಿಸಿ ಸಭೆಯಲ್ಲಿ ತುಂಗಭದ್ರಾ ಎಡದಂಡೆ ಕಾಲುವೆ ನೀರನ್ನ ಮಾರ್ಚ್ ಒಂದರವರೆಗೆ ಸರಬರಾಜು ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಇದರಿಂದ ಸಿಂಧನೂರು ಮತ್ತು ಮಾನ್ವಿ ತಾಲೂಕಿನ ಕೆಳಭಾಗದ ರೈತರಿಗೆ ಬೆಳೆಹಾನಿ ಉಂಟಾಗುತ್ತದೆ. ಜನವರಿ ಒಂದರಿಂದ ಎಡದಂಡೆ ಕಾಲುವೆಗೆ ಮೂರು ಸಾವಿರದ ಎಂಟುನೂರು ಕ್ಯೂಸೆಕ್ ನೀರು ಹರಿಸುವಂತೆ ನೀರಾವರಿ ಸಲಹಾ ಸಮಿತಿಯಲ್ಲಿ ನಿರ್ಧರಿಸಲಾಗಿತ್ತು. ಇದರಂತೆ ಕಾಲುವೆಗೆ ನೀರು ಹರಿಬಿಡಲಾಗಿದ್ದು, ಜನವರಿ ಇಪ್ಪತ್ತಕ್ಕೆ ಸಿಂಧನೂರು ತಾಲೂಕಿಗೆ ಸಮರ್ಪಕವಾಗಿ ನೀರು ಮುಟ್ಟಿದ್ದರಿಂದ ಎಲ್ಲಾ ರೈತರು ಫೆಬ್ರವರಿ ಹತ್ತರವರೆಗೆ ನಾಟಿ ಮಾಡಿರುತ್ತಾರೆ. ತಾಲೂಕಿನ ರೈತರು ಈ ಬಾರಿ ಕಾವೇರಿ ಸೋನಾ ಭತ್ತ ನಾಟಿ ಮಾಡಿದ್ದು, ಆ ಬೆಳೆಯು ಎಪ್ಪತ್ತೆಂಟು ದಿನಕ್ಕೆ ಫಸಲು ಬರುತ್ತಿದೆ. ಆದ್ದರಿಂದ ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಕೊಟ್ಟರೆ ಮಾತ್ರ ಫಸಲು ಬರುತ್ತದೆ. ಇಲ್ಲದಿದ್ರೆ ಬೆಳೆದ ಬೆಳೆಯು ನೀರಿಲ್ಲದೆ ರೈತರ ಕೈ ಸೇರಲು ಕಷ್ಟವಾಗುತ್ತದೆ. ಐಸಿಸಿ ಸಭೆಯು ಕೆಳಭಾಗದ ರೈತರ ದೃಷ್ಟಿಕೋನದಿಂದ ನೀರು ಹಂಚಿಕೆ ಮಾಡಬೇಕು, ಆದರೆ ಗಂಗಾವತಿ ಭಾಗದ ರೈತರ ದೃಷ್ಟಿಕೋನದಿಂದ ಮಾತ್ರ ಸಭೆಯ ನಿರ್ಣಯ ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರು. ರೈತರ ಉಳಿಸಿ ಬೆಳೆಸಿ ಉಳಿಸಿ ಎಂಬ ಘೋಷವಾಕ್ಯಗಳೊಂದಿಗೆ ಫೆಬ್ರವರಿ ಇಪ್ಪತ್ತರಂದು ರಾಯಚೂರು ಜಿಲ್ಲಾ ಕಚೇರಿಯಲ್ಲಿ ಕೆಳಭಾಗದ ರೈತರ ಜೊತೆ ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರ ನೀಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಅಧ್ಯಕ್ಷರಾದ ಬಸವಂತರಾಯಗೌಡ ಕಲ್ಲೂರು, ಸೋಮನಾಥ ಕಲ್ಲೂರು, ಹನುಮಂತಪ್ಪ ಎಚ್ ಬೂತಲದಿನ್ನಿ, ಚಿಟ್ಟಿಬಾಬು ಬೂತಲದಿನ್ನಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಫುಲ್ ಗೇಜ್ ನೀರು ಬೇಕೇ ಬೇಕು. ಈಗ ಅವರು ನಿರ್ಣಯದ ಪ್ರಕಾರ ಏನ್ ಮಾಡ್ಯಾರ ಅಂದ್ರೆ ಮಾರ್ಚ್ ಮೂವತ್ತು ಒಂದರ ಮೂವತ್ತು ಒಂದರವರೆಗೆ ನೀರಷ್ಟ ಬಿಡ್ತೀವಿ ಅಲ್ಲಿ. ಈ ಉದಾಹರಣೆಗೆ ನಾವು ಐವತ್ನಾಲ್ಕನೇ ವಿತರಣಾ ಕಾಲುವೆ ತಗೊಂಡಾಗ, ಜವಳಿಗರು ಐವತ್ನಾಲ್ಕನೇ ವಿತರಣೆ ಕಾಲುವೆ ಉದಾಹರಣೆಯಾಗಿ ಎಕ್ಸಾಂಪಲ್ ಆಗಿ ತಗೊಂಡ್ರೆ ಅದಕ್ಕ ಆರು ಫೀಟು ಮೂರು ಇಂಚು ನೀರು ಬಿಡ್ಲೇಬೇಕು ಅವರು. ಆ ಕೆನಾಲ್ಗೆ ಆರು ಫೀಟು ಮೂರು ಇಂಚು ನೀರು ಬಿಡ್ಲೇಬೇಕು. ಆ ಮಸ್ಕಿ ಡಿವಿಷನ್ಗೆ ಒನ್ ಪಾಯಿಂಟ್ ಏಟು, ಜವಳಗೆರೆ ಡಿವಿಷನ್ಗೆ ನಾಲ್ಕು ಫೋರ್ ಪಾಯಿಂಟ್ ಫೈವ್ ಇಷ್ಟು ಕೊಡ್ಬೇಕು ಅವ್ರಿಗೆ, ಫೋರ್ ಪಾಯಿಂಟ್ ಆಗುತ್ತೆ. ಆದ್ರೆ ಇವತ್ತಿನವರೆಗೆ ಕಾಲೇವು ಎಲ್ಲಿ ಈಗ ಅರವತ್ತೆಪ್ಪತ್ತು ವರ್ಷದಿಂದ ಲೆಕ್ಕ ಮಾಡಿದ್ರು ಅವ್ರಿಗೆ ಅವ್ರು ಬಿಡದೆ ನಮಗೆ ಐದು ಪಾಯಿಂಟ್ ಎರಡು. ನಾವೇನಾದ್ರೂ ರೈತರು ಐವತ್ನಾಲ್ಕನೇ ಕಾಲೇಜ್ ರೈತರು, ಜವಳಿಗೆರೆಯರು, ಇನ್ನಿತರ ತಿಮ್ಮಾಪುರದವರು, ಎತ್ತಲದಡ್ಡಿ ರೈತರು ಏನಾದ್ರೂ ಜನ ಹೋಗಿ ಸ್ಟ್ರೈಕ್ ಮಾಡಿದ್ರೆ ಐದು ಪಾಯಿಂಟ್ ಫೈವ್ ಬಿಡ್ತಾರೆ ಅಷ್ಟೇ, ಐದು ಐದೂವರೆ ಫೀಟ್ ಬಿಡ್ತಾರೆ ಅವರು. ಯಾವತ್ತಿಗೂ ಆರು ಫೀಟ್ ಮೂರು ಇಂಚು ನಮಗೆ ಗೇಜ್ ಇದ್ರೂ ಸಹಿತವಾಗಿ ಆರು ಫೀಟ್ ಬಿಡುತ್ತೆ ಇರಲಿಲ್ಲ. ನಾವು ಒತ್ತಾಯ ಮಾಡಿದ್ರೆ ಅದು ನೂರಾರು ಸಂಖ್ಯೆಯಲ್ಲಿ ರೈತರು ಬಂದು ಒತ್ತಾಯ ಮಾಡಿದ್ರೆ ಐದೂವರೆ ಫೀಟ್ ಬಿಡ್ತಾರೆ, ಅದು ಒಂದು ಮೂರ್ನಾಲ್ಕು ದಿವಸ ಬಿಡ್ತಾರೆ, ಮತ್ತೆ ಆಸ್ it is ಐದು ಪಾಯಿಂಟ್ ಒಂದು ಐದು ಪಾಯಿಂಟ್ ಎರಡು ಇಟ್ಕೊಂಡು ಕೊಡ್ತಾರೆ.
ಹಿಂಗಾಗಿ ನಮ್ಗೆ ಐವತ್ನಾಲ್ಕರಲ್ಲಿ ಒಂದು ಉದಾಹರಣೆ ತಗೊಂಡ್ರೆ ಎಲ್ಲಾ ರೈತರಿಗೂ ಕೂಡ ಇವತ್ತು ನೀರು ಸಿಗ್ತಾ ಇಲ್ಲ ಸರಿಯಾಗಿ. ಇದು ಒಂದು ಉದಾಹರಣೆಗಾಗಿ ಅದನ್ನು ಕೊಟ್ಟಿರೋದು. ಆಮೇಲೆ ಈಗೊಂದು ಹದಿನೈದು ವರ್ಷದಿಂದ ಹೈಯೆಸ್ಟ್ ನಾವು ನೀರು ತರಬೇಕಾದ್ರೆ ಮೂರ್ ಸಾವಿರದ ಇನ್ನೂರು ಕ್ಯೂಸೆಕ್ಸ್ ಡ್ಯಾಮ್ಲಿಂದ ನೀರು ಬಿಟ್ರೆ ಹೈಯೆಸ್ಟ್ ನೀರು ಅಂತ ಇರ್ತದೆ. ಮೂರ್ ಸಾವಿರದ ಇನ್ನೂರು ಕ್ಯೂಸೆಕ್ಸ್ ನಾವು ಡ್ಯಾಮ್ನಿಂದ ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ನೀರು ತಗೊಂಡ್ರ ಸಿರವಾರ ಡಿವಿಷನ್ಗೆ ನೀರು ಮುಟ್ತಿತ್ತು. ಸಿರವಾರ ಡಿವಿಷನ್ಗೆ ಕನಿಷ್ಠ ಎರಡೂವರೆ ಫೀಟ್ ನೀರು ಮುಟ್ತಿತ್ತು ಸಿರವಾರ ಡಿವಿಷನ್ಗೆ. ಇವತ್ತು ಇವತ್ತಿನ ನೋಡಿದ್ರೆ ಜನವರಿಲಿಂದ ಇಪ್ಪತ್ತೈದರ I C C ಸಭೆ ಏನು ನಿರ್ಣಯ ಮಾಡಿದ್ರು ಸರ್, ಮೊನ್ನೆ ಬೆಂಗಳೂರಲ್ಲಿ ಸಭೆ ಸೇರಿ ಅವರು ನಿರ್ಣಯ ತಗೊಂಡಿರೋದು ಕೆಳಭಾಗದ ರೈತರ ದೃಷ್ಟಿಯಿಂದ ನಿರ್ಣಯ ತಗೋಬೇಕಾಗಿತ್ತು. ಕೆಳಭಾಗದ ರೈತರ ದೃಷ್ಟಿಯಿಂದ ನಿರ್ಣಯ ತಗೋಬೇಕಾಗಿತ್ತು. ಸುಮಾರು ಏಳೆಂಟು ವರ್ಷ ಅಥವಾ ಹಿಂದಿನಿಂದ ಕೂಡ ಕೆಳಭಾಗದ ದೃಷ್ಟಿ ಕೆಳಭಾಗದ ರೈತರ ದೃಷ್ಟಿಯಿಂದ ಯಾವುದೇ ನಿರ್ಣಯನ್ನ I C C ಸಭೆ ಇಲ್ಲಿವರೆಗೆ ತಗೊಂಡಿಲ್ಲ. ಆ ಕ್ರಮವನ್ನು ಅವರು ಕೆಳಭಾಗದ ರೈತರನ್ನ ಬಿಟ್ಟು ಯಾವಾಗಲೂ ಆ, ಜನವರಿ ಒಂದರಲ್ಲಿಂದ ನೀರು ರೇಸ್ ಮಾಡಿದ್ರು ಅವರು. ಜನವರಿ ಒಂದರಲ್ಲಿಂದ ನೀರು ರೇಸ್ ಮಾಡಿದ್ರು. ಜನವರಿ ಒಂದರಲ್ಲಿಂದ ನೀರು ರೇಸ್ ಮಾಡಿದ್ರೆ ನಮ್ಮ ಸಿಂಧನೂರು ಡಿವಿಷನ್ಗೆ ಮತ್ತೆ ಮಾನವ ಡಿವಿಷನ್, ಸಿರೂರು ಡಿವಿಷನ್ಗೆ ಮುಟ್ಟೋದ್ರೊಳಗ ನಮ್ಮ ಸಿಂಧನೂರು ಡಿವಿಷನ್ಗೆ ಜನವರಿ ಇಪ್ಪತ್ತರವರೆಗೆ ನೀರು ನಮಗೆ ಸಿಕ್ಕಿಲ್ಲ, ರೈತರಿಗೆ ನೀರು ಸಿಗಲೇ ಇಲ್ಲ ನಮಗೆ ಆ, ರೈತರಿಗೆ. ಜನವರಿ ಇಪ್ಪತ್ತರ ಇಪ್ಪತ್ತಕ್ಕೆ ನೀರು ರೇಸ್ ಆದ ಮ್ಯಾಗ ಇಪ್ಪತ್ತೈದರಿಂದ ನಾಟಿ ಶುರು ಮಾಡಿದ್ವಿ ಸರ್ ನಾವು. ಜನವರಿ ಇಪ್ಪತ್ತೈದರಿಂದ ನಾಟಿ ಶುರು ಮಾಡಿ ಫೆಬ್ರವರಿ ಐದರವರೆಗೆ ನಾವು ನಾಟಿ ಮಾಡಿದ್ವಿ. ಫೆಬ್ರವರಿ ಐದರವರೆಗೆ ನಾಟಿ ಮಾಡಿದ್ವಿ. ಅತಿ ಜಲ್ದಿ ಬರುವಂತ ಇಳುವರಿ ಏನೈತೆ ಕಾವೇರಿ ಸೋನ್ ಅಂತ ಕರಿತೀವಿ ನಾವು. ಅದು ಹೆಚ್ಚು ಕಡಿಮೆ ನಮಗೆ ಕರೆಕ್ಟು ಎಪ್ಪತ್ತೆಂಟು ದಿವಸ ನೀರು ಸಿಕ್ಕರೆ ಸಾಕು, ಬೆಳೆ ಬಂದ್ಬಿಡ್ತೈತೆ ಅದು. ಅಂತ ವೆರಿ ಅಂತ ಇದನ್ನ ವೆರೈಟಿನ ಬಹಳಷ್ಟು ನೂರಕ್ಕೆ ಎಂಬತ್ತು ಪರ್ಸೆಂಟ್ ರೈತರು ಅದನ್ನೇ ಹಾಕಿದ್ವಿ ನಾವು ಕಾವೇರಿ ಸೋನನ್ನು. ಈಗ ನಮಗೆ ಈಗ ನಾವು ಫೆಬ್ರವರಿ ಐದಕ್ಕೆ ನಾವು ನಾಟಿ ಮಾಡಿದ್ರೆ ನಮಗೆ ಏನಿಲ್ಲ ಅಂದ್ರೂ ಏಪ್ರಿಲ್ ಇಪ್ಪತ್ತರ ಇಪ್ಪತ್ತರ ಕನಿಷ್ಠ ಏಪ್ರಿಲ್ ಇಪ್ಪತ್ತರವರೆಗೆ ಫುಲ್.